ಚಿಕ್ಕಬಳ್ಳಾಪುರ ಜಿಲ್ಲೆಯ ಗೌರಿಬಿದನೂರು ತಾಲೂಕು ದೊಡ್ಡಕುರುಗೋಡು ಗ್ರಾಮ ಪಂಚಾಯಿತಿಗೆ ಸೇರಿದ ಕುಡುಮಲ ಕುಂಟೆ ಜನರ ನೀರು ಮತ್ತು ಚರಂಡಿ ಕ್ಲೀನಿಂಗ್ ಬಗ್ಗೆ ಗ್ರಾಮ ಪಂಚಾಯಿತಿ ಅಧಿಕಾರಿಗಳು ಒಂದು ನಿರ್ಲಕ್ಷ್ಯ ಧೋರಣೆ. ಇದರ ಬಗ್ಗೆ ಸೂಕ್ತ ಕ್ರಮ ವಹಿಸಿ ಸಾರ್ವಜನಿಕರಿಗೆ ಅನುಕೂಲ ಮಾಡಿಕೊಡಬೇಕೆಂದು ನಮ್ಮ ಸುದ್ದಿವಾಹಿನಿಯಲ್ಲಿ ತಿಳಿಸುತ್ತೇವೆ. ಸಾರ್ವಜನಿಕರು ಬೀದಿ ಲೈಟ್ ಮತ್ತು ನೀರಿನ ಬಗ್ಗೆ ಮತ್ತು ಅದಕ್ಕಿಂತ ಮುಖ್ಯವಾಗಿ ಫ್ಯಾಕ್ಟರಿಯಿಂದ ಬರುವಂತಹ ವಾಸನೆಗೆ ತುಂಬಾ ಬೇಸರ ವ್ಯಕ್ತಪಡಿಸಿದ್ದಾರೆ. Medicine factory, industrial area, Kudumalakunte. ವಂದನೆಗಳು. Bureau reported by Naresh, Rashtra Dhwani news Kannada.
ಎಲ್ಲ ಚೆನ್ನಾಗೈತೆ, ಎಲ್ಲ ಪರವಾಗಿಲ್ಲ. ಹೇಳೋಣ, ನಮಗೆ ರೋಡ್ ಇಲ್ಲ.
ರೋಡ್ ಇಲ್ಲ.
ಏನು ರೋಡ್ ಇಲ್ಲ.
ಕಮ್ಮಿ ಇಲ್ಲ.
ಹಾವುಗಳು ಎಲ್ಲ ಓಡಾಡ್ತಾ ಇರ್ತವೆ, ಚರಂಡಿ ಇಲ್ಲ. ನಾವು ಹೆಂಗಿರ್ಬೇಕು? ಚಿಕ್ಕ ಚಿಕ್ಕ ಹುಡುಗರು ಇದ್ದಾರೆ, ಎಲ್ಲ ಇದ್ದಾರೆ. ನಾವು ಹೆಂಗೆ ಓಡಾಡೋದು?
PDO ಅವ್ರಿಗೆ ನೀವು ತಿಳಿಸಿಲ್ವಾ ಮಾತು?
ತಿಳಿಸಿದೀವಿ ಎಲ್ಲಾನು.
ಸರ್, ಎಲ್ಲಾರು
ಎಲ್ಲರೂ ಇದು ಮೆಡಿಸಿನ್ ಪಕ್ಕದಲ್ಲಿ ಮೆಡಿಸಿನ್ ಐತೆ.
ಇರಕ್ಕಾಗಲ್ಲ, ಕೊಲ್ಮಿ ಹತ್ರ.
ಎಲ್ಲಾನು.
ಜಾಸ್ತಿ ವಾಸನೆ ಅಂದ್ರೆ ವಾಸನೆ.
ಮಳೆ ಬಂದ್ರೆ ಚರಂಡಿಗಳಿಲ್ಲ ಸರ್ ನಮ್ಗೆ, ಚರಂಡಿ ಇಲ್ಲ. ಎಲ್ಲ ನೋಡು, ಮನೆ ಹತ್ರ ಬರವೆ ನೀರೆಲ್ಲ. ನೆಟ್ವರ್ಕ್ ಚರಂಡಿ ಇಲ್ಲ, ರೋಡ್ ಇಲ್ಲ ಓಡಾಡಕ್ಕೆ ಮಕ್ಕಳಿಗೆ. ನೋಡ, ಏನ್ ಹೆಂಗನ್ನ ಓಡ ಹಿಂಗೆ ಹಿಂಗೆ ಹೋಗ್ಬೇಕು ನಾವು. ಹಿಂಗಸಿ ಹೋದ್ರು ಹಂಗಸಿ ಹೋದ್ರು ಹಿಂಗೆ ಹೋಗ್ಬೇಕು.
ಇದೇನಮ್ಮ ರೋಡು?
ಹಿಂಗೆ ಹೋಗ್ಬೇಕು.
ಪಂಚಾಯತಿ ಕಡೆಯಿಂದ CC road ಹಾಕ್ಸಿಲ್ವಾ? ಪಂಚಾಯತಿ ಕಡೆಯಿಂದ.
ಇದು ಎಲೆಕ್ಷನ್ ಯಾರು ಗೆಲ್ತಾರೋ
ಒಂದ್ ಕಂಬ ಇದ್ರೆ, ಒಂದ್ ಲೈಟ್ ಇದ್ರೆ, ಒಂದ್ ಕಂಬ ಇದ್ರೆ ನೀವು ಹೇಳ್ಬಿಡಿ ಅಣ್ಣ.
ಎಲೆಕ್ಷನ್ ನಲ್ಲಿ ಎಲೆಕ್ಷನ್ ನಲ್ಲಿ ಯಾರು ಗೆಲ್ತಾರೋ ಅವ್ರು ಹೇಳ್ತಾರೆ, ಹಾಕಿಸ್ತೀನಿ, ಓಟ್ ಹಾಕಿ, ಓಟ್ ಹಾಕಿ.
ಇಲ್ಲ. ಓಟ್ ಹಾಕೋರ್ಗೆ ಅಷ್ಟೇ ಹಾಕ್ಸೋದು, ಆಮೇಲೆ ಇಲ್ಲ.
ಸ್ವಂತ ನಾವ್ ಹಾಕ್ಸ್ಕೊಂಡಿದೀವಿ ಕಂಬಕ್ಕೆ ಲೈಟ್ ಹಾಕ್ತಾ ಇಲ್ಲ.
ನಾವ್ ಹಾಕ್ಸ್ಕೋಬೇಕು. ಯಾರನ್ನ ಕೊಟ್ಟು ಹಾಕ್ತಾರೆ, ಯಾರು ಹಾಕೋರಿಲ್ಲ. ನಾವ್ ಸ್ವಂತ ದುಡ್ಡು ಕಟ್ಬೇಕು, ಹಾಕ್ಸ್ಕೋಬೇಕು.
ಸರಿನಮ್ಮ. ನಿಮ್ಮ ಹೆಸರಮ್ಮ?
ನಾವ್ ಹಾಕೊಂಡಿದೀವಿ.
ನಿಮ್ಮ ಹೆಸರಮ್ಮ?
ನಮ್ಮ ಹೆಸರು ರೋಜಾ.
ರೋಜಾ. ನಿಮ್ಮ ಹೆಸರಮ್ಮ?
ಫೌಜಿಯಾ.
ಫೌಜ. ನಿಮ್ಮ ಹೆಸರು?
ಯಾಸಿನ್ ಖಾನ್.
ಯಾಸಿನ್ ಖಾನ್. ನಿಮ್ಮ ಹೆಸರು?
ಸಾಹೇಬ್.
ಸಾಹೇಬ್. ನಿಮ್ಮ ಹೆಸರಮ್ಮ? ಚಿಕ್ಕ ಮಕ್ಕಳೆಲ್ಲ ಓಡಾಡ್ತಾರೆ, ಹಾವುಗಳ ಕಾಟ ಜಾಸ್ತಿ ಆಗಿದೆ. ನೈಟಲ್ಲಿ ಓಡಾಡೋದಕ್ಕಾಗಲ್ಲ.
ನೈಟ್ ಎಲ್ಲ ಓಡಾಡಕ್ಕೆ ಆಗಲ್ಲ ಅಣ್ಣ.
ಮನೆ ಹತ್ರ ರೋಡ್ಗಳಿಲ್ಲ.
ರೋಡ್ಗಳಿಲ್ಲ.
ಇಲ್ಲ, ಹಂಗೆ ನಾವ್ ಹೆಂಗ್ ಓಡಾಡ್ಬೇಕು? ಓಡಾಡಕ್ಕೆ ಜಾಗ ಅನ್ನೋದು ಇಲ್ಲಿ ಬಂದು ಸ್ಟಾಪ್ ಮಾಡೋರು ಅಷ್ಟೇ.
ಇಲ್ಲಿವರೆಗೂ ಮಾಡೋರೆ. ಇಲ್ಲಿಂದ ನಾವು ಈ ಕಡೆ ಹೆಂಗ್ ಹೋಗ್ಬೇಕು?
ಓಡಾಡೋ ಜಾಗನ ಆಯ್ತಾ? ಚಿಕ್ಕ ಚಿಕ್ಕ ಮಕ್ಳು ಓಡಾಡ್ತಾ ಇರ್ತಾರೆ, ಸ್ಕೂಲ್ಗೆ ಹೋಗ್ತಾರೆ, ಬೆಳಗ್ಗೆ ಬರ್ತಾರೆ, ಸಾಯಂಕಾಲ ಓಡಾಡ್ತಾ ಇರ್ತಾರೆ. ಒಂದ್ ಕಾಲು ರೋಡೇ ಇಲ್ಲ ನೆಟ್ವರ್ಕ್.
ಹಾಕೊಂಡಿದೀವಿ, ಅಲ್ಲಿಂದ ಇವ್ರು
ನಾವೇ ಕ್ಲೀನ್ ಮಾಡ್ಕೋಬೇಕಿಲ್ಲ ಓಡಾಡ್ಬೇಕು ಅಂದ್ರೆ, ಹೋಗಕ್ಕೆ ಬರಕ್ಕೆ.
ನೀವೇ ಕ್ಲೀನ್ ಮಾಡಿ.
ಹಾ, ಕ್ಲೀನ್ ನಾವೇ ಮಾಡ್ಕೋಬೇಕು.
ನಾವೇ ಮಾಡ್ಕೋಬೇಕು.
ಯಾರ್ ಮಾಡ್ಕೊಡ್ತಾರೆ ಇಲ್ಲಿ? ಅವ್ರವ್ರು ಮಾಡ್ಕೋಬೇಕು, ಅವ್ರು ಓಡಾಡ್ತಾ ಇರ್ಬೇಕು ಅಷ್ಟೇ.
ನಾವೇ ಮಾಡ್ಕೋಬೇಕು, ನಾವೇ ಓಡಾಡ್ಬೇಕು.
ಯಾಕಂದ್ರೆ ನಮ್ಮ ಮಕ್ಳು ಓಡಾಡ್ತಾರೆ, ಅದಕ್ಕೆ ನಾವು ಕ್ಲೀನ್ ಮಾಡ್ಕೋಬೇಕು. ಬೇರೆ ಯಾರು ಬಂದು ಕ್ಲೀನ್ ಮಾಡ್ತಾರಾ?
ಸರಿನಮ್ಮ, ಆದಷ್ಟು ಬೇಗ ಗ್ರಾಮ ಪಂಚಾಯತಿಗೆ ನಿಮ್ಮ ಪ್ರಾಬ್ಲಮ್ ಬೇಡಿಕೆಗಳನ್ನು
ಒಂದು ಕಂಬ ಅಂದ್ರೆ ಕಂಬ ಇಲ್ಲ, ನಾವ್ ಅಲ್ಲಿಂದ ತಗೋಬೇಕು ಸರ್ ನಾವು.
ಫಸ್ಟು ಒಂದು ಲೈಟ್ ಹಾಕಿಸಿದ್ರೆ ಸಾಕು.
ಮಕ್ಳು ಓಡಾಡ್ತಾರೆ, ಕಂಬಗಳೇ ಇಲ್ಲ.
ಯಾಕಂದ್ರೆ ಚಿಕ್ಕ ಚಿಕ್ಕ ಮಕ್ಕಳು ಓಡಾಡ್ತಾ ಇರ್ತಾರೆ.
ನಾವು ಅಲ್ಲಿಂದ ತಗೋಬೇಕು, ಅಲ್ಲಿಂದ ತಗೊಂಡು ಸುಮ್ನೆ ಅಲ್ಲಿಂದ ದೂರ ಆಗುತ್ತೆ ಅಂತ ಒಬ್ಬೊಬ್ರು.
ನೋಡಿ, ಇಷ್ಟಿಷ್ಟು ಮಕ್ಕಳು ಓಡಾಡ್ತಾ ಇರ್ತಾರೆ.
ಚಿಕ್ಕ ಚಿಕ್ಕ ಮಕ್ಳು ಓಡಾಡ್ತಾ ಇರ್ತಾರೆ.